ಅಸ್ಸಲಾಮ್ ಅಲೈಕುಮ್, ನಮಸ್ತೆ ಆ್ಯಂಡ್ ಹಾಯ್. ನೀವೆಲ್ಲರೂ ನೋಡತ್ರಿ ನನ್ನ ಚಾನಲ್ Apna Mustafa vlog. ಮತ್ತು ಹೆಂಗಿರ್ಬೇಕು ನೀವು ಎಲ್ಲರೂ ಚಲೋ ಇರ್ಬೇಕು, ಚೆನ್ನಾಗಿರ್ಬೇಕು, ಏಕ್ದಮ್ ಜಬರ್ದಸ್ತ್ ಇರ್ಬೇಕು. ಮತ್ತು ನೀವು ಎಲ್ಲರೂ ಚಲೋ ಇದ್ರನ್ನ ನನ್ನ ವೀಡಿಯೋ ನೋಡ್ತೀರಿ. ನನ್ನ ವೀಡಿಯೋದಾಗ ಲಾಸ್ಟ್ ನಾ ಏನು ವೀಡಿಯೋ ಹಾಕಿನ್ರಲ್ಲ, ಅದ್ರೊಳಗೆ ಜಾಸ್ತಿ ಕಮೆಂಟ್ ನನಗೆ ಏನು ಬಂದಾವ ಅಂದ್ರೆ, ಎರಡು ತಿಂಗಳಿಂದ ನೀ ಏನು ಮಾಡಿದಿ? ಎರಡು ತಿಂಗಳು ನಾ ಹೇಳೀನಿ ವೀಡಿಯೋದಾಗ, ನನ್ನ ಮದುವೆ ಆಗೈತೆ ರೀ, ಎರಡು ತಿಂಗಳು ರೆಸ್ಟ್ ಇದ್ನಿ, ಸ್ವಲ್ಪ ಬ್ಯುಸಿ ಇದ್ನಿ, ಇಲ್ಲಿ ಹೋದ್ನಿ ಅಲ್ಲಿ ಹೋದ್ನಿ, ಭಾಳ ಹೇಳಿನಿ ನಾನು. ಮತ್ತು ಎರಡು ತಿಂಗಳು ಎಲ್ಲರೂ ಕಮೆಂಟ್ ಅದ ಮಾಡಿದಾರ. ಮತ್ತು ನೀ ಮದ್ವೆ ಎರಡು ತಿಂಗಳು ಆದ ಕೂಡಲೇ ಏನು ಮಾಡಿದಿ, ಎರಡು ತಿಂಗಳ ಮಟ್ಟ ಏನು ಮಾಡಿದಿ, ಬರೀ ಇದ ಕೇಳ್ಯಾರ. ನಾ ಹೇಳ್ತಾನೆ ನೋಡ್ರಿ, ಎರಡು ತಿಂಗಳ ಮಟ್ಟ ಏನೇನು ಆತು ಏನೇನಿಲ್ಲ ಎಲ್ಲ ನಿಮ್ಗೆ ಹೇಳಿಬಿಡ್ತಾನೆ. ನೀವು ವಿಡಿಯೋ ನೋಡ್ರಿ, ಎಂಡ್ ತನಕ ನೋಡ್ಬೇಕು ವಿಡಿಯೋ. ಯಾಕಂದ್ರೆ ಈ ವಿಡಿಯೋ ಏಕ್ದಮ್ ಖತರ್ನಾಕ್ ಕಾಮಿಡಿ ಐತಿ. ಖತರ್ನಾಕ್ ಕಾಮಿಡಿ ಅಂದ್ರೆ ಹೆಂಗಪ್ಪ ಹೆಂಗಪ್ಪ ನಿಮ್ಗೆ ಹೇಳ್ತೇನೆ ನೋಡ್ರಿ. ಮತ್ತು ನಂದು ಐದು ಮೇಕ ಮದ್ವೆ ಆತು. ಅದಕ್ಕಿಂತ ಮೊದಲು ಒಂದು ವಾರದಿಂದ ನಾವು ವೀಡಿಯೋ ಹಾಕಿಲ್ಲ. ಅದು ಆದ ಕೂಡಲೇನು ಎರಡು ತಿಂಗಳು ವೀಡಿಯೋ ಹಾಕಿಲ್ಲ. ಒಂದೇ ಹಾಕೀನಿ. ನಮ್ಮ ಸತೀಶ್ ಸಾವ್ಕಾರ್ ಅವರು ಮಗಳ ಪ್ರಿಯಾಂಕಾ ಜಾರಕಿಹೊಳಿ ಅವರು ಗೆದ್ದು ಬಂದಿದ್ದ, ಆವಾಗ ಒಂದೇ ವೀಡಿಯೋ ಹಾಕೀನಿ. ಅದು ಆದ ಕೂಡಲೇ ಏನೂ ವೀಡಿಯೋ ಹಾಕಿಲ್ಲ ನಾನು, ನಿಮ್ಮ ವೀಡಿಯೋದಾಗ ಕಾಣಿಲ್ಲ. ಇನ್ನು ನಿಮ್ಗೆ ಎರಡು ತಿಂಗಳು ನಾ ಏನು ಮಾಡೀನಿ ಅಂದ್ರೆ ಹೇಳ್ತಾನೆ ನೋಡ್ರಿ. ಎರಡು ತಿಂಗಳ ಮಟ್ಟ ಮದ್ವೆಕ್ಕಿಂತ ಮೊದಲು ಏನಂತೀನಿ ನಾ, ಮದ್ವೆ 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 ಮನ್ಯಾಗ ಹೇಳಿ ಹೇಳಿ ಸಾಕತ್ತ. ಮನಿನವ್ರ ನಂದು ಮದ್ವೆ ಮಾಡಿ ಬಿಟ್ರ. ನನ್ನ ಮದ್ವೆ ಮಾಡಿದ ಕೂಡಲೇ ಏನಾತಪ್ಪ, ಮದ್ವೆ ಆದ ಕೂಡಲೇ ಮದ್ವೆ ಮಾಡ್ಕೊಂಡು ಬನ್ನಿ. ಮದ್ವೆ ಮಾಡ್ಕೊಂಡು ಬಂದ ಕೂಡಲೇ ಇಲ್ಲಿ ಅಲ್ಲಿ ಊಟಕ್ಕೆ ಕರೀತಾರಲ್ಲ, ಬರೀ ಇಲ್ಲಿ ಅಲ್ಲಿ ಹೋಗೋದ್ರೊಳಗೆ ಹೋತ್ ಮಂದಿ ಫಂಕ್ಷನ ಈದ ಆದ ಅತ್ತ ನನ್ನ ತಲೆ ತಿಂದು ಬೇಸರ ಆಗಿ ಹೋತ್ ನನಗೆ. ದೋಸ್ತರಂದರು ಭೇಟ್ ಒಂದು ಮಾತು ಭೇಟಾಗಿಲ್ಲ ನನಗೆ, ಒಂದು ಕಾಲ್ ಮಾಡಿರೋ ದೋಸ್ತರಂದರು. ಯಾಕಂದ್ರೆ ಇವು ಮದ್ವೆದಾಗ ಬೀಜ ಬೀಳತ್ತ ಅವರು ನನಗೆ ಕಾಲ್ ಮಾಡಿಲ್ಲ. ಮತ್ತು ನೋಡ್ರಿ, ಎರಡು ತಿಂಗಳ ಮಟ್ಟ ಮನ್ಯಾಗ ಕೂತ್ನಿ, ಬ್ಯಾಸರ ಬತ್ತ ಬತ್ತ ಒಂದು ತಿಂಗಳು ಮೊದಲು ಸುಟಿ ಮಾಡಿದ್ನಿ. ಮದ್ವೆ ಆದ ಕೂಡಲೇ ಖುಷಿ ಖುಷಿ ಒಂದು ಇರ್ತೈತಲ್ಲ ಮದ್ವೆ ಆದ ಕೂಡಲೇ, ನನ್ನ ಮದ್ವೆ ಆತಪ್ಪ ಆತ. ಅದಕ್ಕೆ ಏನೈತ್ರಲ್ಲ, ನಾ ಎರಡು ತಿಂಗಳ ಮಟ್ಟ, ಎರಡು ತಿಂಗಳಿಲ್ಲ ಒಂದೇ ತಿಂಗಳು ಸೂಟಿ ಮಾಡೀನಿ. ಮ್ಯಾನೇಜರ್ ಕೊಟ್ಟಿದ್ದು ಇಪ್ಪತ್ತು ದಿವಸ, ನಾ ಮಾಡೀನಿ ಇಪ್ಪತ್ತೈದು ದಿವಸ ಸೂಟಿ ಮಾಡಿಬಿಟ್ನಿ. ಮತ್ತು ಆಮ್ಯಾಗ ಹೋದ ಕೂಡಲೇ ಅಲ್ಲಿಯೂ ಸ್ವಲ್ಪ ಆತ ತಿಳ್ಕೊರಿ ನೀವು. ಮತ್ತು ಎರಡು ತಿಂಗಳ ಮಟ್ಟ ನೋಡ್ರಿ, ಮದ್ವೆ ಆದ ಕೂಡಲೇ ದೋಸ್ತರಂದ್ರು ನಿಮ್ಗೆ ಕಾಣಂಗಿಲ್ಲ. ಯಾಕಂದ್ರೆ ದೋಸ್ತ್ ಮೊದಲು ಕಾಡ್ತಾರೆ ನಿಮ್ಗೆ, ಏ ನಿನ್ನ ಮದ್ವೆ ಆಗೈತೋ ಮನ್ಯಾಗ ಕೊಂಡ್ರೆ ಹೋಗು, ಹತ್ತು ಗಂಟೆ ಆದ ಕೂಡಲೇ ನೀನು ಏನು ಬರ್ತೀವಿ ಹೊರಗೆ, ಹಿಂಗೆ ಭಾಳ ಅಂತಾರೆ ರೀ. ನೋಡಿ ಮದ್ವೆ ಮಾಡ್ಕೋರಿ. ಮತ್ತೇನಂತಾರಪ್ಪ ಅಂದ್ರೆ ಒಂದು ಕಾಲ್ ಮಾಡಂಗಿಲ್ಲ ನಿಮ್ಗೆ. ಯಾಕಂದ್ರೆ ನಿಮ್ದು ಮದ್ವೆನ ಆಗಿರ್ತೈತಿ, ಅವರ ಭಾವಗಳು ಇರ್ತಾರೆ. ಇವಂಗೆ ಫೋನ್ ಮಾಡಿ ಏನು ಮಾಡೋನು, ಹೆಂಡತಿ ಜೊತೆ ಕೂತಿರ್ಬೋದ, ಏನಾರು ಮಾಡ್ತಿರ್ಬೋದು, ಬಿಡ್ತಾರೆ ನಿಮ್ಗೆ, ಕಾಲ ಮಾಡಂಗಿಲ್ಲ. ನೀವು ಆಗಿ ಕಾಲ್ ಮಾಡ್ಬೇಕು ಮದ್ವೆ ಆದ ಕೂಡಲೇ. ದೋಸ್ತರು ನಿಮ್ಗೆ ನೆನಪು ಮಾಡಂಗಿಲ್ಲ, ನೀವು ದೋಸ್ತರಿಗೆ ನೆನಪು ಮಾಡ್ಬೇಕು ಮದ್ವೆ ಆದ ಕೂಡಲೇ. ಇಂಥ ಎಲ್ಲ ಇರ್ತಾವ್ರಿ ರಾಡಿಗಳು. ಮತ್ತು ಆಮ್ಯಾಗ ಯಾರು ಬರ್ತಾರಲ್ಲ ಕಾಡ್ತಾರೆ, ಏನಪ್ಪ ಮದ್ವೆ ಆತ್ಲಾ, ಹೆಂಗೆ ನಡ್ದೈತೆ ನಿನ್ನ ಮದ್ವೆ, ಹೆಂಗೆ ನಡ್ದೈತೆ ನಿಮ್ಗೆ ಹತ್ತು ಸಲ ಕಾಡ್ತಾರೆ ರೀ. ಅಲರ್ಟ್ ಇರ್ರಿ ಮದ್ವೆ ಮಾಡ್ಕೋಕಿಂತ ಮೊದಲು. ಇದು ನಿಮಗೆಲ್ಲ ಹೇಳತನ್ನ ಜವಾರಿ ಕಾಕ ಹೆಂಗೆ ಹೇಳ್ತಾನಲ್ಲ ಹಂಗೆ ಹೇಳತನ ನಾನು ನಿಮ್ಗೆ. ಮದ್ವೆ ಕಿತ್ತ ಮೊದಲು ನೋಡಿ ಮದ್ವೆ ಮಾಡ್ಕೋರಿ. ಯಾಕಂದ್ರೆ ದೋಸ್ತರುಗಳು ಎಲ್ಲ ನಿಮ್ಗೆ ಕಾಡುದನ, ಏನಪ್ಪ ಮದ್ವೆ ಮಾಡ್ಕೊಂಡು ನಮ್ಗೆ ಮರತಿ, ಫ್ಯಾಮ್ಲಿಗಳು ಕಾಳೋರು, ರಿಲೇಷನ್ಗಳು ಇರ್ತಾವಲ್ಲ, ಅವರು ನಿಮ್ಗೆ ಬಿಡಂಗಿಲ್ಲ ರೀ. ಏನಪ್ಪ ಮದ್ವೆ ಮಾಡ್ಕೊಂಡು ನಮ್ಗೆ ಮರತಿ ಏನು, ಹೀಗೆಲ್ಲ ಮಾತಾಡ್ತಾರೆ ರೀ. ಅದಕ್ಕೆ ಏನೈತಿರಲ್ಲ ನಿಮ್ಗೆ ಹೇಳತನ್ನ ಏನಂತ, ಮದ್ವೆ ಮಾಡ್ಕೊಳ್ಳೋಕ್ಕಿಂತ ಮೊದಲು ನಂದು ಎರಡು ತಿಂಗ್ಳದ ಎಕ್ಸ್ಪೀರಿಯನ್ಸ್ ನಿಮ್ಗೆ ಶೇರ್ ಮಾಡತನ್ನ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ನೀ ಎರಡು ತಿಂಗ್ಳು ಕೂತ್ ಏನು ಮಾಡಿದಿಪ್ಪ ಅಂತ ನೀವು ಹೇಳತ್ತಿರಲ್ಲ, ಎರಡು ತಿಂಗ್ಳಿಂದ ಇದ ಮಾಡತನ್ರಿ. ದೋಸ್ತರು ಫೋನ್ ಮಾಡಂಗಿಲ್ಲ, ನಾವು ಮಾಡ್ಬೇಕಾ? ಫೋನ್ ಮಾಡಿದ್ರೆ ನೀ ಬಿಡೋ ಮದುವೆದಾಗ ಹೆಂಡತಿ ಜೊತೆ ಭಾಳ ಬ್ಯುಸಿ ಇದಿ, ನಮಗೆ ಯಾಕೆ ಇದು ಮಾಡಿದಿ, ಇದು ಮಾಡಿದಿ, ಅದು ಮಾಡಿದಿ, ಎಲ್ಲ ಭಾಳ ಕಾಡ್ತಾರೆ ರೀ. ಮದುವೆ ಆದ ಕೂಡಲೇ ಎಲ್ಲರೂ ಕೇಳ್ತಾರ ಮತ್ತೆ, ಹಾಂ ಮದುವೆ ಆದ ಕೂಡಲೇ ಏನಾತಪ್ಪ ಏನಾತಪ್ಪ ಏನಾತಪ್ಪ, ಹತ್ತು ಸಲ ಕಾಡ್ತಾರೆ ನಿಮ್ಗೆ. ಅದಕ್ಕೆ ಏನೈತಿರಲ್ಲ, ಮದ್ವೆ ನೋಡಿ ಮಾಡ್ಕೋರಿ. ಇನ್ನು ಮುಂದಿಂದ ಎಕ್ಸ್ಪೀರಿಯನ್ಸ್ ನಾ ಶೇರ್ ಮಾಡ್ತೇನೆ ನಿಮ್ಗೆ. ಯಾಕಂದ್ರೆ ನೀವು ಎಲ್ಲರೂ ನನ್ನ ವೀಡಿಯೋ ನೋಡ್ತೀರಂದ್ರೆ ನಾ ಶೇರ್ ಮಾಡಬೇಕು. ಅದಕ್ಕೆ ಏನೈತಿರಲ್ಲ, ಇಂತಿಂದ ಎಲ್ಲ ಶೇರ್ ಮಾಡ್ತಾನೆ, ನೆನಪಿಟ್ಕೋರಿ. ನನ್ನ ವೀಡಿಯೋ ನಿಮ್ಗೆ ಎಲ್ಲರೂ ಯಾರ್ಯಾರು ಮದ್ವೆ ಆಗಿಲ್ರಿಲ್ಲ ಅವ್ರಿಗೆಲ್ಲರಿಗೂ ಫಾರ್ವರ್ಡ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ಯಾಕಂದ್ರೆ ಅವರು ಅಲರ್ಟ್ ಆಗ್ಬೇಕು, ಇದು ಬ್ರೇಕಿಂಗ್ ನ್ಯೂಸ್ ಐತಿ. ಅದಕ್ಕೆ ನಾ ಹೇಳತ್ತೇನೆ ನಿಮ್ಗೆ, ನನ್ನ ಚಾನಲ್ಗೆ ಏನು ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ನಿಮ್ಗೆ ಮುಂದೆ ಚಲೋ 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 ಇಲ್ಲಿ ಹೋಗಿದ್ದು ಅಲ್ಲಿ ಹೋಗಿದ್ದು ಮನ್ಯಾಗ ಕೂತಿದ್ದ ಇಂಥ ಅಂಥ ಎಲ್ಲ ವೀಡಿಯೋ ಹಾಕ್ತಾನೆ ನಾ. ನನ್ನ ನೋಡ್ ನನಗೆ ನೋಡ್ಕೊತಿರ್ಬೇಕು ನೀವು. ಯಾಕಂದ್ರೆ ನಾ ನಿಮ್ಗೆ ಕಾಮಿಡಿ ಮಾಡ್ತಾನೆ, ಹೊರಗಿಂದ ವೀಡಿಯೋಗಳು ತೋರಿಸ್ತಾನೆ, ಎಲ್ಲ ಮಾಡ್ತಿರ್ತಾನೆ. ಅದಕ್ಕೆ ಏನು ಮಾಡಿರಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಡ್ರಿ, ಮತ್ತು ಮುಂದಿನ ವೀಡಿಯೋದಾಗ ಭೇಟಿ ಆಗೂನು ನಡ್ರಿ.